ಅದು ಕ್ರಿಸ್ತ ಶಕ 345ರಿಂದ 540ರ ಕಾಲಘಟ್ಟ. ತುಂಬಾ ಹಳೆ ಕಥೆ ಇದು. ಆವಾಗ ನಮ್ಮ ಕರ್ನಾಟಕ ರಾಜ್ಯವನ್ನ ಆಳ್ಲಿಕ್ಕೆ ಕರ್ನಾಟಕದವ್ರು ಯಾರೂ ಇರ್ಲಿಲ್ಲ. ಆವಾಗ ಅಖಾಡಕ್ಕೆ ಇಳಿದವರು ನಮ್ಮ ಕದಂಬರು. ನಮ್ಮ ಕದಂಬರು ನಮ್ಮ ಕರ್ನಾಟಕದ ಮೊಟ್ಟ ಮೊದಲ ರಾಜವಂಶ. ಸೊ ಇವರು mayura varma ಬಂದ ಮೇಲೆ ನಮ್ಮ ಕರ್ನಾಟಕದ ಒಂಥರ ಶಿಲ್ಪಕಲೆ ಇರ್ಬೋದು, ಬೇರೆ ವ್ಯವಹಾರಗಳಿರ್ಬೋದು, ಎಲ್ಲದರಲ್ಲೂ ತುಂಬಾ ಮುಂದೆ ಹೋದ್ರು. ನಮ್ಮ ಕರ್ನಾಟಕದ ಒಂದು ಬುನಾದಿ ಅಂತಾನೆ ಹೇಳ್ಬೋದು ನಮ್ಮ ಕದಂಬರಿಗೆ. ನಮ್ಮ ಕದಂಬರಿಗಿಂತ ಮುಂಚೆ ಬಂದಂತಹ ಮೌರ್ಯರಿರ್ಬೋದು ಅಥವಾ ಶಾತವಾಹನರಿರ್ಬೋದು, ಅವರೆಲ್ಲ ಬೇರೆ ಊರಿನ ಬೇರೆ ರಾಜ್ಯದವರಾಗಿದ್ರಿಂದ ಅವರ ರಾಜಧಾನಿ ನಮ್ಮ ಕರ್ನಾಟಕದಲ್ಲಿ ಇರಲಿಲ್ಲ. ಇನ್ನೂ ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ಕನ್ನಡ ಭಾಷೆಯನ್ನ ಪ್ರಪ್ರಥಮ ರಾಜ್ಯದ ಭಾಷೆಯನ್ನಾಗಿ ಯೂಸ್ ಮಾಡಿದ್ ಕೂಡ ನಮ್ಮ ಕದಂಬರು. ಕ್ರಿಸ್ತಶಕ 430ರ ಟೈಮಿಗೆ ಯಾವ ರೇಂಜಿಗೆ ಅದು ಫೇಮಸ್ ಆಯ್ತಂದ್ರೆ, ಉತ್ತರದಲ್ಲಿ ಗುಪ್ತರ ಮಹಾ ಸಾಮ್ರಾಜ್ಯನೇ ಇತ್ತು. ಅವರು ಕಾಕುಸ್ತವರ್ಮ ಅಂದರೆ ಕದಂಬರ ರಾಜ್ಯದ ವಂಶದವನೇ ಆಗಿರ್ತಕ್ಕಂಥ ಕಾಕುಸ್ತವರ್ಮನ ಜೊತೆ ಉತ್ತರದ ಗುಪ್ತ ಸಾಮ್ರಾಜ್ಯದವರು ಅವರ ಮಗಳನ್ನ ಕೊಟ್ಟು ಮದುವೆ ಮಾಡ್ಲಿಕ್ಕೆ ಅಂತ ನಿರ್ಧಾರ ಮಾಡ್ತಾರೆ. ಅಷ್ಟು ಒಂದು ಏನಂತಾರೆ ಪರಾಕ್ರಮಿ ಮತ್ತು ಅಷ್ಟು ಒಳ್ಳೆಯ ಆಡಳಿತವನ್ನ ಮಾಡಿದ್ದು ನಮ್ಮ ಕದಂಬರು. ಎಷ್ಟು ಖುಷಿ ಆಗ್ತದೆ ಅಲ್ವಾ, ನಮ್ಮ ಊರಿನವರು ಇಂಥ ಒಂದು ರಾಜ್ಯವನ್ನ ನಡೆಸಿದ್ದಾರೆ ಅಂದ್ರೆ ಇದಕ್ಕಿಂತ ಖುಷಿ ಮತ್ತೇನೂ ಇಲ್ಲ. ಕದಂಬರ ನೆನಪಿಗಾಗಿ banavasi ಯಲ್ಲಿ kadambotsava ವನ್ನ ಮಾಡ್ತಾರೆ. ನೀವು ಎಲ್ಲರೂ ಕೂಡ ಬನ್ನಿ. ಹಾಗೆ ಇಂತಹ ಒಂದು ದೊಡ್ಡ ಸಾಮ್ರಾಜ್ಯವನ್ನ ಕಟ್ಟಿದಂತಹ ಮಯೂರ ವರ್ಮನಿಗೆ ನಾವೆಲ್ಲರೂ ಸೇರಿ ಒಂದು ಗೌರವವನ್ನ ಸಲ್ಲಿಸೋಣ.